ಸಾಮಾಜಿಕ ಜಾಲತಾಣಗಳ ಜೊತೆ ಜೊತೆಗೆ ಉಸಿರಾಡುವುದನ್ನು ಕಲಿತ ನಮಗೆ ಇದರಿಂದ ಆಚೆ ಬದುಕುವ ಕಲ್ಪನೆಯೇ ಇಲ್ಲ ಅಂತ ಅನ್ನಿಸ್ತದೆ. ಇಂಥ ಕಾಲಘಟ್ಟದಲ್ಲಿ Suneel Ratnakar social media ಅನ್ನುವ ಶೀರ್ಷಿಕೆಯ ಕವನ ಸಂಕಲನವನ್ನು ಸಿದ್ಧಪಡಿಸಿದ್ದಾರೆ. ಅದಕ್ಕೆ ಒಂದು ಚಿಕ್ಕದಾದ ಬೆನ್ನುಡಿ ಕೂಡ ನಾನು ಬರ್ಕೊಟ್ಟಿದ್ದೀನಿ. ಈ ವರ್ಷದ ಕೊನೆಯಲ್ಲಿ ಪುಸ್ತಕ ಬಿಡುಗಡೆಗೆ ಸಿದ್ಧಗೊಳ್ತಾ ಇದೆ. ಈ ಪುಸ್ತಕದ ನೆಪದಲ್ಲಿ ಸುನೀಲ್ ರತ್ನಾಕರಿಗೆ ಪ್ರೀತಿಯ ಜನ್ಮದಿನದ ಶುಭಾಶಯಗಳನ್ನು ಕೋರುವುದರ ಜೊತೆಗೆ ಅವರ ಸಾಹಿತ್ಯದ ಪಯಣ ಸುದೀರ್ಘ ಕಾಲ ಮುಂದುವರಿಯಲೆನ್ನುವ ಆಶಯಗಳು. ಸೋಷಿಯಲ್ ಮೀಡಿಯಾ ಅತ್ಯಂತ ಪ್ರಭಾವಿತವಾದಂಥ ಕವಿತೆಗಳನ್ನು ಒಳಗೊಂಡಂಥ ಪುಸ್ತಕ. ಇವತ್ತಿನ ಹನಿ ಟ್ರ್ಯಾಪ್, ಸೈಬರ್ ಅಪರಾಧಗಳು, ಲವ್ ಜಿಹಾದ್ ಮತ್ತು ಇಂಟರ್ನೆಟ್ ಬಳಕೆಯೆಲ್ಲ ಬಳಕೆಯಲ್ಲಿ ಆಗುವಂಥ ಅನೇಕ ನಮ್ಮ ವಾಸ್ತವ್ಯ ಬದುಕಿಗೆ ಹತ್ತಿರವಾಗುವಂಥ ಸಂಗತಿಗಳನ್ನೇ ಇಟ್ಕೊಂಡು ಕವಿತೆಗಳನ್ನು ಬರೆದಿದ್ದಾರೆ. ನನಗೆ ಕುತೂಹಲ ಇದೆ ಇನ್ನು ಮಾಹಿತಿಗಳ ಮೂಲಕ ಇವರು ಏನೆಲ್ಲ ಹೇಳಲಿಕ್ಕೆ ಹೊರಟಿದ್ದಾರೆ ಅನ್ನೋದನ್ನು. ಹಾಗಾಗಿ ತಮಗೂ ಕೂಡ ಇದು ಆದಷ್ಟು ಬೇಗ ತಲುಪಲಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ. Suneel Ratnakar, ನಿಮಗೆ ಮತ್ತೊಮ್ಮೆ ಹ್ಯಾಪಿ ಬರ್ತ್ಡೇ ಶುಭಾಶಯಗಳು. ಪ್ರೀತಿಯಿಂದ ಅಶ್ವಥ್ ಕಲ್ಲೆದೇವರಹಳ್ಳಿ. ನಮಸ್ಕಾರ.